ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ನಾವು ಈ ವಿಡಿಯೋದಲ್ಲಿ ತಾರಾಬಲದ ಬಗ್ಗೆ ತಿಳ್ಕೊಳ್ಳೋಣ. ತಾರಾಬಲ ಅಂದ್ರೆ ನೀವು ಪ್ರತಿಯೊಬ್ಬರಿಗೂ ನಕ್ಷತ್ರಗಳಿರ್ತದೆ, ನಿಮ್ಮ ಜಾತಕದಲ್ಲಿ ಯಾವ ನಕ್ಷತ್ರ ಅಂತ ಇರ್ತದೆ, ಅದಕ್ಕೆ ನಿಮಗೆ ಒಳ್ಳೆ ನಕ್ಷತ್ರ ಯಾವುದು, ಕೆಟ್ಟ ನಕ್ಷತ್ರ ಯಾವುದು ಅಂತ ನೀವು ತಿಳ್ಕೊಳ್ಳೋದನ್ನೇ ತಾರಾಬಲ ಅಂತ ನಾವು ಕರಿತೀವಿ. ಈಗ ನೀವು ತಿಳ್ಕೊಬೇಕಾಗಿರೋದೇನು ಅಂದ್ರೆ, ತಾರಾಬಲಗಳು ಅಂದ್ರೆ ಯಾವ ತಾರಾಬಲಗಳು ಎಷ್ಟಿರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ತಾರಾಬಲಗಳು ನಿಮ್ಗೆ 9 ಇರುತ್ತೆ. ಇದನ್ನ ನೀವು ಆರ್ಡರ್ ವೈಸ್ ಆಗಿ ಕಲಿಬೇಕು. ನಿಮ್ಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ಒಂದು ಚಾರ್ಟ್ ನ ನಿಮ್ಗೆ ತೋರಿಸ್ತೀನಿ. ಆ ಚಾರ್ಟ್ ನಿಮ್ಗೆ ಯಾವ ನಕ್ಷತ್ರದವ್ರಿಗೆ ಯಾವ ತಾರಾಬಲ ಕರೆಕ್ಟ್ ಆಗಿರುತ್ತೆ, ಒಳ್ಳೇದು ಕೆಟ್ಟದ್ದು ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅದ್ರಲ್ಲಿ ನೋಡ್ಕೊಂಡ್ರೆ ಆ ಚಾರ್ಟ್ ನ ಸೇವ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ಮಾಡ್ಕೊಂಡು ನೀವು ಇಟ್ಕೊಂಡ್ರೆ ನೀವು ಯಾವ ನಕ್ಷತ್ರದವರು ಜನ್ಮ ಅಂತ ಬಂದಿರ್ತದೆ ಅಲ್ಲಿಂದ ಶುರು ಆಗುತ್ತೆ. ಅಲ್ಲಿಂದ ನಿಮ್ಗೆ ಯಾವ ನಕ್ಷತ್ರ ಒಳ್ಳೇದು, ಯಾವ ನಕ್ಷತ್ರ ಕೆಟ್ಟದ್ದು ಅಂತ ನೀವು ಅಲ್ಲಿ ತಿಳ್ಕೊಬಹುದು. ಮೊದಲು ತಾರಾಬಲದ ನಕ್ಷತ್ರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ತಾರಾಬಲದಲ್ಲಿ 9 ಗ್ರಹಗಳಲ್ಲಿ ತಾರಾಬಲ ಇರುತ್ತೆ. ತಾರಾಬಲದಲ್ಲಿ ಜನ್ಮ ತಾರೆ ಮೊದಲನೇದಾಗಿ, ಸಂಪತ್ತು ತಾರೆ, ವಿಪತ್ತು ತಾರೆ, ಕ್ಷೇಮ ತಾರೆ, ಪ್ರತ್ಯೇಕ ತಾರೆ, ಸಾಧಕ ತಾರೆ, ವಧು ತಾರೆ, ಮಿತ್ರ ತಾರೆ, ಪರಮ ಮೈತ್ರಿ ತಾರೆ ಅಂತ ನಾವು 9 ತಾರೆಗಳನ್ನ ನಾವು ನೋಡ್ತೀವಿ ಇಲ್ಲಿ. ಆ ತಾರೆಗಳು ನಿಮ್ಗೆ ಹೇಗೆ ಯೂಸ್ ಆಗುತ್ತೆ ಅಂದ್ರೆ, ನೀವು ಪ್ರತಿಯೊಂದು ನಿಮ್ಮ ಜಾತಕದಲ್ಲಿ ಯಾವ ನಕ್ಷತ್ರಗಳು ನೀವು ಇರುತ್ತೆ, ನಿಮ್ ನಕ್ಷತ್ರ ಯಾವುದು ಅಂತ, ಅದರಲ್ಲಿ ನಿಮ್ಗೆ ಒಳ್ಳೆ ನಕ್ಷತ್ರ ಯಾವುದು, ಕೆಟ್ಟ ನಕ್ಷತ್ರ ಯಾವುದು ನಿಮ್ಗೆ ಗುರುತಿಸೋದು ಇದರಿಂದನೇ. ಇದರಲ್ಲಿ ನಿಮ್ಗೆ ಯಾವ ನಕ್ಷತ್ರ ಎಷ್ಟೆಷ್ಟು ಪರ್ಸೆಂಟ್ ನಿಮ್ಗೆ ವರ್ಕ್ ಮಾಡುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಮೊದಲನೇದಿಗೆ ಜನ್ಮ ನಕ್ಷತ್ರದಲ್ಲಿ 50% ಸಂಪತ್ತು ತಾರೆ 100% ವರ್ಕ್ ಆಗುತ್ತೆ ನಿಮ್ಗೆ ಏನೇ ಮಾಡ್ಬೇಕಾದ್ರೂ. ವಿಪತ್ತು ತಾರೆಯಲ್ಲಿ ನೀವು ಏನು ಮಾಡೋಕ್ ಕೂಡ್ದು. ಕ್ಷೇಮ ತಾರೆ ನಿಮ್ಗೆ 50% ವರ್ಕ್ ಆಗುತ್ತೆ. ಪ್ರತ್ಯೇಕ ತಾರೆ ಇದರಲ್ಲಿ ಏನು ಕೆಲಸಗಳನ್ನ ಮಾಡಬಾರದು. ಸಾಧಕ ತಾರೆ ನಿಮ್ಗೆ 100% ವರ್ಕ್ ಆಗುತ್ತೆ. ಯಾವುದೇ ಕೆಲಸಗಳು ಮಾಡ್ಬೇಕಾದ್ರೆ 100% ವರ್ಕ್ ಆಗುತ್ತೆ, ಸಾಧಕ ತಾರೆಯಲ್ಲಿ ಮಾಡಬಹುದು. ನೆಕ್ಸ್ಟ್ ವಧ ತಾರೆ, ವಧ ತಾರೆಯಲ್ಲೂ ನೀವು ಕೆಲಸಗಳನ್ನ ಮಾಡಬಾರದು. ನೆಕ್ಸ್ಟ್ ಮಿತ್ರ ತಾರೆ, ಮಿತ್ರ ತಾರೆನೂ 50% ಆಗಿರುತ್ತೆ. ನೆಕ್ಸ್ಟ್ ಪರಮೈತ್ರಿ ತಾರೆ, ಇದನ್ನು 50% ಆಗಿರುತ್ತೆ. ನಿಮ್ಗೆ ನಾನು ಏನು ನಿಮ್ಗೆ ಇಲ್ಲಿ ಹೇಳಿದ್ದೀನಿ, 100% ಯಾವ್ದಿರುತ್ತೆ ಇದನ್ನ ಜಾಸ್ತಿ ನೀವು ಕೆಲಸ ಕಾರ್ಯಗಳಿಗೆ ಯೂಸ್ ಮಾಡಬೇಕು. ಜನ್ಮ ತಾರೆ, ಕ್ಷೇಮ ತಾರೆ, ಮಿತ್ರ ತಾರೆ, ಪರಮ ಮೈತ್ರಿ ತಾರೆನ ನೀವು ಟೈಮಿಂಗ್ ಅಡ್ಜಸ್ಟ್ ಆಗದೆ ಇದ್ದಾಗ ನೀವು ಸಾಧಾರಣ ಮುಹೂರ್ತಕ್ಕೆ ನೀವು ಅದನ್ನ ನಕ್ಷತ್ರಗಳನ್ನ ಇಟ್ಕೋಬಹುದು. ಹಾಗೆ ನೀವು ಜಾಸ್ತಿ ಯೂಸ್ ಮಾಡಬೇಕಾಗೋದು ಸಂಪತ್ತು ತಾರೆ ಮತ್ತು ಸಾಧಕ ತಾರೆನ ನೀವು ಯೂಸ್ ಮಾಡಬೇಕು. ನೀವು ಆ ತರ ಯೂಸ್ ಮಾಡಿದಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಾಸ್ತಿ ಸಕ್ಸಸ್ನ ಕಾಣ್ಬಹುದು. ತಾರಾಬಲಗಳನ್ನ ಯಾವ್ದ್ಯಾವ್ದು ಅಂತ ನೀವು ತಿಳ್ಕೊಂಡ್ರಿ. ಅದರಲ್ಲಿ ಯಾವ ಯಾವ ನಕ್ಷತ್ರದಲ್ಲಿ ನೀವು ಕೆಲಸ ಮಾಡ್ಬೋದು ಅನ್ನೋದು, ಒಳ್ಳೆ ತಾರೆಗಳು ಯಾವುದು, ಕೆಟ್ಟ ತಾರೆಗಳು ಯಾವುದು ಅಂತ ನೀವು ತಿಳ್ಕೊಂಡು.
ನಾನು ನಿಮಗೆ ಇವಾಗ ಚಾರ್ಟ್ನಲ್ಲಿ ಎರಡು ಉದಾಹರಣೆಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ರೆಡ್ ಮಾರ್ಕ್ ಇರುವಂಥದ್ದು ಒಂದು ಮೊದಲನೇ ಉದಾಹರಣೆ. ಇದರಲ್ಲಿ ನಿಮಗೆ ಈಗ ನಿಮ್ಮ ನಕ್ಷತ್ರ ಯಾವುದು ಅಂತ ನೀವು ನೋಡ್ಕೋಬೇಕಾಗುತ್ತೆ ಫಸ್ಟು. ಇಲ್ಲಿ ಕೆಳಗಡೆ ಕೊಟ್ಟಿರುವ ಗ್ರಹಗಳದ್ದು ಅದರ ನಕ್ಷತ್ರದ ಅಧಿಪತಿ, ಆ ಅಧಿಪತಿ ಗ್ರಹಗಳನ್ನ ನೀವು ಅಲ್ಲಿ ಯಾವ ನಕ್ಷತ್ರ ಇರ್ತದೆ ಅದೇ ನಿಮ್ಮ ಜನ್ಮ ನಕ್ಷತ್ರ ಅಂತ ನೀವು ಅಲ್ಲಿ ಕಾಲಮಲ್ಲಿ ಇರುತ್ತೆ ಜನ್ಮ ನಕ್ಷತ್ರ ಅಂತ, ಆ ಲೈನ್ನ ನೀವು ನೋಡ್ಕೋಬೇಕಾಗುತ್ತೆ. ಈಗ ನೋಡಿ, ನಾವು ಮೊದಲನೇ ಉದಾಹರಣೆ ಭರಣಿ ಪುಂಬ ಪೂರ್ವಾಷಾಢ ನಿಮ್ಮ ಶುಕ್ರ ನಕ್ಷತ್ರ, ಅದು ಆ ಜನ್ಮ ನಕ್ಷತ್ರ. ನಿಮ್ಮ ನಕ್ಷತ್ರ ಭರಣಿ ಪುಂಬ ಪೂರ್ವಾಷಾಢ ನಕ್ಷತ್ರ ಆದರೆ ಅದೇ ಕಾಲಮ್ನಲ್ಲಿ ಜನ್ಮ ನಕ್ಷತ್ರ ಅಂತ ಇದೆ ನೋಡಿ, ಅಂಡರ್ಲೈನ್ ಮಾಡಿದ್ದೀನಿ ರೆಡ್ಡಲ್ಲಿ. ಅಲ್ಲಿಂದ ನೀವು ನೋಡಬೇಕಾಗುತ್ತೆ ಅದು ಜನ್ಮ ನಕ್ಷತ್ರ. ನೆಕ್ಸ್ಟು ಸಂಪತ್ತು ತಾರೆ, ವಿಪತ್ತು ತಾರೆ, ಕ್ಷೇಮ ತಾರೆ, ಪ್ರತ್ಯೇಕ ತಾರೆ, ಸಾಧಕ ತಾರೆ, ವಧ ತಾರೆ, ಮಿತ್ರ ತಾರೆ ಹಾಗೆ ಇರುತ್ತೆ. ಕೇತು ನಕ್ಷತ್ರ ಕೊನೆಯದಾಗಿ ಪರಮ ಮೈತ್ರಿ ತಾರೆಯಾಗಿರುತ್ತೆ. ಆ ಥರ ನೀವು ಅದೇ ಥರ ಉದಾಹರಣೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ಪೆನ್ನಲ್ಲಿ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಅದು ಪೂರ್ವಭಾದ್ರ ನಕ್ಷತ್ರ, ಶನಿ ನಕ್ಷತ್ರ, ಕೊನೆಯದಾಗಿ ಎರಡನೇ ಕಾಲಮಲ್ಲಿ ಇದೆಯಲ್ಲ ಅದು ಅಲ್ಲಿ ಜನ್ಮ ನಕ್ಷತ್ರ ಅಂತ ನೋಡಿ. ಆ ಜನ್ಮ ನಕ್ಷತ್ರ ಅಂತ ಇದೆಯಲ್ಲ ಆ ಲೈನ್ನ ನೀವು ನೋಡ್ಕೋಬೇಕು. ಅದರಲ್ಲಿ ನಾನು ಏನು ನಿಮಗೆ ತೋರಿಸ್ತಿದ್ದೀನಿ 100% 1000% ಅಂತ, ಆಮೇಲೆ ಇಂಟು ಮಾರ್ಕ್ ಅಂತ ಏನು ತೋರಿಸ್ತಾ ಇದ್ದೀನಿ, ಅಲ್ಲಿ ನಿಮಗೆ ಇಂಟು ಮಾರ್ಕ್ ಅಂತ ಯಾವುದೇ ತೋರಿಸ್ತಾ ಇದ್ದೀನಿ ಅದನ್ನು ಯಾವುದು ಕೆಲಸಗಳನ್ನ ಮಾಡೋಕ್ಕಾಗಲ್ಲ, ಅದು ಮಾಡಲೇಬಾರ್ದು. ಆಮೇಲೆ 100% ಇರೋದು ನಿಮಗೆ ನಾನು ಏನು 50% 100% ಅಂತ ತೋರಿಸ್ತೀನಿ, ಅದು 100 1000 ಅಂತ ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಏನು ತೋರಿಸ್ತಾ ಇದ್ದೀನಿ, ಜನ್ಮ ತಾರೆ ಆದರೆ ಸಂಪತ್ತು ತಾರೆ 1000% ಆಗುತ್ತೆ. ನೆಕ್ಸ್ಟು ವಿಪತ್ತು ಮಾಡೋಂಗಿಲ್ಲ, ಕ್ಷೇಮ 100%, ಪ್ರತ್ಯೇಕ ಮಾಡೋಂಗಿಲ್ಲ, ಸಾಧಕ ತಾರೆ 1000%, ವಧ ತಾರೆ ಮಾಡೋಂಗಿಲ್ಲ, ಮಿತ್ರ ತಾರೆಯಲ್ಲೂ ಮಾಡ್ಬೋದು, ಪರಮ ಮೈತ್ರಿಲೂ ಮಾಡ್ಬೋದು. ಈ ಥರ ನೀವು ಎಲ್ಲ ಯಾವುದೇ ನಕ್ಷತ್ರ ಆದ್ರೂ ನೀವು ಇದರಲ್ಲಿ ನೀವು ತಿಳ್ಕೊಬೋದು. ನಿಮ್ಮ ನಕ್ಷತ್ರ ಯಾವುದು ನೋಡಿಕೊಂಡು ಆ ಕಾಲಮ್ನ ನೋಡಿಕೊಂಡು ಜನ್ಮ ನಕ್ಷತ್ರದಿಂದ ನೀವು ನೋಡಿಕೊಂಡು ಆ ಕಾಲಮಲ್ಲಿ ಯಾವುದು ತಾರೆಗಳಿದೆ ಅದನ್ನು ನೀವು ತಿಳ್ಕೊಬೇಕು. ಹಾಗೆ ನೀವು ಯಾವ ಕಾಲಮ್ನಲ್ಲಿ ಇರುತ್ತೆ ನಕ್ಷತ್ರ, ಆ ನಕ್ಷತ್ರಗಳು ಮಾತ್ರ ಯೂಸ್ ಮಾಡಬೇಕು.